ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾವು ಗಾರ್ಡನ್ಗಳಲ್ಲಿ ಹೂವಿನ ಗಿಡಗಳನ್ನ ಬೆಳೆಸ್ಕೊಂಡಿರ್ತೀವಿ, ಆದರೆ ಅದಕ್ಕೆ ಗೊಬ್ಬರ ಇರೋದಿಲ್ಲ. ಗೊಬ್ಬರಕ್ಕೆ ನಾವು ದುಡ್ಡನ್ನು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಏಕೆ ಅಂತಂದರೆ ನಾವು ಮನೆಗಳಲ್ಲೇ ತುಂಬ ಸುಲಭವಾಗಿ ಗೊಬ್ಬರನ ತಯಾರು ಮಾಡ್ಕೋಬೋದು. ಅದು ಯಾವ ರೀತಿ ಅಂತೀರಾ? ಬನ್ನಿ, ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ ಸ್ನೇಹಿತರೆ. ನಾನಿವಾಗ ಖಾಲಿ ಪ ಒಂದು ಪ ಬಕೆಟ್ ಇದೆ, ಆ ಬಕೆಟ್ಗೆ ಸ್ವಲ್ಪ ಗಾರ್ಡನ್ ವೇಸ್ಟ್ ಆಗಿರ್ಬೋದು ಅಥವಾ ಕಿಚನ್ ವೇಸ್ಟ್ ಆಗಿರ್ಬೋದು, ಈ ರೀತಿಯಾದ ವೇಸ್ಟ್ಗಳಿಂದ ಗೊಬ್ಬರನ ತಯಾರಿಸ್ಕೊಂಡಿದ್ದೀನಿ. ನನ್ನ ಮನೆ ನನ್ನ ಮನೆ ಹತ್ರ ಹಾಕ್ಕೊಂಡಿರೋ ಗಿಡಗಳ್ಗೆ ಹಾಕೋದಕ್ಕೆ ಅಂದ್ಬಿಟ್ಟು ಈ ರೀತಿ ಗೊಬ್ಬರನ ನಾವು ದುಡ್ಡು ಎಷ್ಟೇ ದುಡ್ಡು ಕೊಟ್ಟರು ಈ ಥರ ಗೊಬ್ಬರ ಸಿಗೋದಿಲ್ಲ. ನಾವು ಕಾಂಪೋಸ್ಟ್ಗೋಸ್ಕರ ಆನ್ಲೈನಲ್ಲೆಲ್ಲ ಬುಕ್ ಮಾಡಿ ತೊಗೊಳ್ತೀವಿ. ಆದರೆ ನಾವು ಆ ದುಡ್ಡು ಕೊಟ್ಟು ತೊಗೊಳೋದ್ರ ಬದಲು ಮನೆಯಲ್ಲೇ ಸಿಗುವಂತಹ ವೇಸ್ಟ್ ಪದಾರ್ಥಗಳಿಂದ ನಾವು ಗಾರ್ಡನ್ನ ಕ್ಲೀನ್ ಮಾಡ್ತಾಯಿರ್ತೀವಿ ಅವಾಗವಾಗ. ಮತ್ತು ಕಿಚನ್ ವೇಸ್ಟು, ಈರುಳ್ಳಿ ಸಿಪ್ಪೆ ಆಗಿರ್ಬೋದು, ನಾವು ತರಕಾರಿ ಸಿಪ್ಪೆ, ಅದು ಬೆಳ್ಳುಳ್ಳಿ ಸಿಪ್ಪೆ, ಈ ಥರ ಎಲ್ಲ ಕ್ಲೀ ಇರುತ್ತಲ್ವ ನಾವು ಮನೇಲಿ ಕಿಚನ್ ವೇಸ್ಟೆಲ್ಲ, ಅದನ್ನೆಲ್ಲ ಒಂದು ಸಲ ಕೂಡಿಟ್ಕೊಂಡು ಅದನ್ನು ನಾವು ಮಣ್ಣಲ್ಲಿ ಮಣ್ಣಿನ ಜೊತೆ ಅದನ್ನು ಮಿಕ್ಸ್ ಮಾಡಿ ಮಣ್ಣು ತುಂಬಿಟ್ಕೊಂಡ್ರೆ ಗೊಬ್ಬರನ ತುಂಬಾ ಸುಲಭವಾಗಿ ನಾವು ಮನೆಯಲ್ಲೇ ಮಾಡ್ಕೋಬೋದು. ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ಲಾಸ್ಟ್ ಟೈಮ್ ನಾನು ಇದೇ ರೀತಿ ಆ ಪಾ ಬಕೆಟ್ ಇದೆಯಲ್ಲ, ಖಾಲಿ ಬಕೆಟು, ಅದಕ್ಕೆ ಸ್ವಲ್ಪ ವೇಸ್ಟೆಲ್ಲ ತುಂಬಿಟ್ಕೊಂಡಿದ್ದೆ. ಆ ವೇಸ್ಟ್ ತುಂಬಿ ಅದಕ್ಕೆ ಮಣ್ಣು ಸ್ವಲ್ಪ ತುಂಬಿದೆ. ಇವಾಗ ನೋಡಿ ಎಲ್ಲ ಅದು ಕೊಳೆತು ಗೊಬ್ಬರ ಆಗಿದೆ. ಈ ಗೊಬ್ಬರನ ನಾವು ಸ್ವಲ್ಪ ಸ್ವಲ್ಪನೇ ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳು ತುಂಬಾ ಚೆನ್ನಾಗಿ ಬೆಳೀತವೆ ಮತ್ತು ಹೂವು ಕೂಡ ತುಂಬಾ ಚೆನ್ನಾಗಿ ಬರ್ತವೆ. ಎಷ್ಟು ಚೆನ್ನಾಗಿ ಬರ್ತವೆ ಅಂದರೆ ಅದು ಯಾವುದೇ ಒಂದು ತರಕಾರಿ ಗಿಡ ಆದರೂ ಕೂಡ ಚೆನ್ನಾಗಿ ಬೆಳೀತದೆ. ಈ ಥರ ಗೊಬ್ಬರಗಳ್ನ ನಾವು ಎಲ್ಲ ಗಿಡಗಳಿಗೂ ಕೂಡ ಹದಿನೈದು ದಿನಕ್ಕೆ ಒಂದು ಸಾರಿ, ಒಂದು ತಿಂಗಳಾದರೂ ಬೇಕು ಇದು ಕೊಳೆಯೋದಕ್ಕೆ. ಒಂದು ತಿಂಗಳು ಒಂದು ಸಲನಾದರೂ ನಾವು ಈ ಥರ ಮನೆಯಲ್ಲೇ ಗೊಬ್ಬರನ ತಯಾರು ಮಾಡಿಕೊಂಡು ನಾವು ಗಿಡಗಳಿಗೆ ಹಾಕೋಬೋದು. ಇಷ್ಟೊಂದು ಸುಲಭವಾಗಿ ಗೊಬ್ಬರನ ಮನೆಯಲ್ಲೇ ನಾವು ತಯಾರು ಮಾಡ್ಕೊಬೋದು ಸ್ನೇಹಿತರೆ. ಅದು ನಾನು ಯಾವ ರೀತಿ ತಯಾರು ಮಾಡ್ಕೊಳ್ತೀನಿ ಅನ್ನೋದನ್ನ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಇವಾಗ ನಾನೊಂದು ಖಾಲಿ ಬ ಬಕೆಟ್ ತೊಗೊಂಡಿದ್ದೀನಿ, ಮತ್ತು ಅದೇ ಬಕೆಟನ್ನೇ ತೊಗೊಂಡಿದ್ದೀನಿ. ಇದು ವೇಸ್ಟ್ ಆದ ಬಕೀಟು. ಈ ಬಕೀಟು ಸ್ವಲ್ಪ ಹೋಲಾಗಿದೆ. ಇದಕ್ಕೆ ಸ್ವಲ್ಪ ನಾನು ಮಣ್ಣನ್ನು ತುಂಬ್ಕೊಳ್ತೀನಿ. ಇವಾಗ ಅಲ್ಲಿ ಸ್ವಲ್ಪ ಸಪ್ರೇಟ್ ಮಣ್ಣು ಇಟ್ಕೊಂಡಿದ್ದೀನಿ ನೋಡಿ, ಆ ಮಣ್ಣು ಸ್ವಲ್ಪ ವೇಸ್ಟೆಲ್ಲ ಇಟ್ಕೊಂಡಿದ್ದೀನಿ, ಗಾರ್ಡನ್ ವೇಸ್ಟೆಲ್ಲ ಇದೆ ಅಲ್ಲಿ. ಮತ್ತು ನನ್ನ ಕಿಚನಲ್ಲಿ ಏನಾದರೂ ತರಕಾರಿಗಳ್ದು ಈರುಳ್ಳಿ ಸಿಪ್ಪೆ ಆಗಿರ್ಬೋದು, ಇದೇ ಥರ ಯಾವುದೇ ಒಂದು ವೇಸ್ಟ್ ಆದರೂ ಪರವಾಗಿಲ್ಲ ಸ್ನೇಹಿತರೆ, ಅದನ್ನು ನಾವು ತು ಈ ಮಣ್ಣಿನ ಜೊತೆ ಮಣ್ಣು ಫಸ್ಟು ಮಣ್ಣನ್ನ ತುಂಬ್ಕೊಬಿಡ್ಬೇಕು. ಒಂದು ಕಾಲು ಭಾಗದಷ್ಟು ಮಣ್ಣು ತುಂಬಿ ಆಮೇಲೆ ನಾವು ವೇಸ್ಟ್ ಎಲ್ಲ ಅದರೊಳಗಡೆ ತುಂಬಿಟ್ಕೋಬೇಕು. ಜಾಸ್ತಿ ವೇಸ್ಟೆಲ್ಲ ತುಂಬಿಟ್ಟು ನಾನು ಕಾ ವೇಸ್ಟೆಲ್ಲ ನಾನು ಇವಾಗ ನೀಟಾಗಿ ತುಂಬ್ಕೊಳ್ತಾ ಇದ್ದೀನಿ. ಅದು ಟೈಟಾಗಿ ತುಂಬಬೇಕು, ಮಣ್ಣಂತೂ ತುಂಬ ಟೈಟಾಗಿ ಇರಬೇಕು. ಆವಾಗ ಅದು ಕೊಳೆಯೋಕ್ಕೆ ತುಂಬಾ ಅವಕಾಶ ಆಗುತ್ತೆ. ನಾವು ಅವಾಗವಾಗ ಒಂದೊಂದು ಸ್ವಲ್ಪ ನೀರು ಕೂಡ ಹಾಕ್ತಾಯಿರಬೇಕು ಮಣ್ಣು. ಇವಾಗ ಇದ್ರ ಮೇಲೆ ನಾನು ಮಣ್ಣು ತುಂಬ್ತೀನಿ. ನನಗೆ ವೇಸ್ಟೆಲ್ಲ ತುಂಬಿಟ್ಟು ಇವಾಗ ನೀಟಾಗಿ ಮಣ್ಣು ತುಂಬಿ ಇಟ್ಕೊಂಡು ಅದಕ್ಕೆ ಹದಿನೈದು ದಿನಕ್ಕೆ ಒಂದು ಸಲ, ಒಂದು ವಾರಕ್ಕೆ ಒಂದು ಸಲನಾದರೂ ನೀರು ಹಾಕ್ತಾಯಿರ್ತೀನಿ. ಏಕೆಂದರೆ ಅದು ಕೊಳಿಬೇಕಲ್ವ, ಒಳಗಡೆ ಹಾಕಿರೋ ನಾವು ಗ ವೇಸ್ಟೆಲ್ಲ ನೀಟಾಗಿ ಕೊಳೆತು ಅದರಿಂದ ಅದು ಕೊಳೆತ ಮೇಲೇ ನಮಗೆ ಗೊಬ್ಬರ ಆಗೋದು. ಅದು ಸ್ವಲ್ಪ ಒಂದು ಹದಿನೈದು ದಿನ ಒಂದು ಹದಿನೈದು ದಿನದವರೆಗೂ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಒಂದು ಹದಿನೈದು ದಿನ ಆದಮೇಲೆ ಬಿಟ್ಬಿಡಬೇಕು. ಸ್ವಲ್ಪನೂ ನೀರು ಗೀರು ಏನೂ ಹಾಕಬಾರ್ದು. ಆವಾಗ ನೀಟಾಗಿ ಕೊಳೆತು ಗಿಡ ಅದು ಗೊಬ್ಬರ ಆಗಿರುತ್ತೆ ಒಳಗಡೆ. ಇವಾಗ ಮಣ್ಣೆಲ್ಲ ನಾನು ಟೈಟಾಗಿ ಪ್ರೆಸ್ ಮಾಡಿ ತುಂಬ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಪ್ರೆಸ್ ಮಾಡಿ ನೀಟಾಗಿ ಟೈಟಾಗಿರಬೇಕು ಮಣ್ಣು. ಆವಾಗ ಗೊಬ್ಬರ ಆಗೋಕ್ಕೆ ಚ ತುಂಬ ಚೆನ್ನಾಗಿ ಬರ್ತದೆ ಗೊಬ್ಬರ ಆಗಿ. ಇವಾಗ ನಾನೆಲ್ಲ ತುಂಬಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ಇವಾಗ ನೀರು ಹಾಕ್ಕೊಂಡು ಸೈಡ್ಗೆ ಎತ್ತಿಟ್ಬಿಟ್ಟು ಒಂದು ಫಿಫ್ಟೀನ್ ಡೇಸ್ ಒಂದು ತಿಂಗಳಾದಮೇಲೆ ಓಪನ್ ಮಾಡಿ ಆವಾಗ ನೀವು ಗೊಬ್ಬರ ಆಗಿರುತ್ತೆ. ಅದೇ ಗೊಬ್ಬರನ ನಾವು ಗಿಡಗಳ್ಗೆ ಹಾಕೋದ್ರಿಂದ ಗಿಡಗಳು ತುಂಬಾ ಚೆನ್ನಾಗಿ ಬೆಳೀತದೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅದೆಲ್ಲ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ನಾನು ಇವತ್ತು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ. ಈ.